Swipe out. ಯಪ್ಪ, ಮೇಲ್ಗಡೆಯಿಂದ ಹೆಂಗ್ ಸಖತ್ತಾಗಿ ಕಾಣಿಸುತ್ತಲ್ಲ. ಹಿಂಗ್ ಹೋಗೋಣ ಬೇಗ. ಸೊ ನಾವಿವಾಗ ಇಷ್ಟು ತನಕ ನಿಂತ್ಕೊಂಡಿದ್ದು ಅಲ್ಲೇ, ಅದೇ ಪಾರ್ಟಲ್ಲಿ ನೀವು ನೋಡಿದ್ದು. ಇವಾಗ ಆ ಪಾರ್ಟಲ್ಲಿ ನಿಂತ್ಕೊಂಡು ನೋಡಿದ್ದು ನಾವು. ಮೇಲ್ಗಡೆ ಸಖತ್ತಾಗಿತ್ತು. ಬೋರ್ಡ್ ರೂಮ್ ಅಂತೂ ಏನು ಸೈಕ್ ಆಗಿದೆ ಗುರು. ವಾ, ಆಸಮ್. ಕ್ಲೈಂಟ್ಸ್ ಬಂದವ್ರಂಗೆ ಅಲ್ಲೇ ಮಲ್ಕೊಂಡ್ಬಿಡ್ಬೇಕು, ಪ್ರಾಜೆಕ್ಟಿಗೆ ಅಲ್ಲೇ ಅಗ್ರಿ ಆಗ್ಬಿಡ್ಬೇಕು ಒಂದೇ ಸಲಿಗೆ. ಓ, ನೆಕ್ಸ್ಟ್ ಇರೋದು 49. ಟೋಟಲ್ 50 ಬಿಲ್ಡಿಂಗ್ಗಳು ಇರೋದು, 50 ಬಿಲ್ಡಿಂಗ್ಸ್ ಟೋಟಲ್. ಆ ಪ್ಲೇಸಲ್ಲಿ ಕುತ್ಕೊಂಡಿದ್ವಿ.
ಮಚ್ಚ, ಒಂದಿನ ನಂದೊಂದು ಡ್ರೀಮ್ ಇತ್ತು, ಆ ಫ್ಲೈಓವರ್ ಅಲ್ಲಿ ಪಾಸ್ ಆಗ್ಬೇಕಾದ್ರೆ ಇನ್ಫೋಸಿಸ್ ಒಳಗೆ ನಾನು ಬರಬೇಕು ಅಂತ.
ಬಂದಿದೆಯಲ್ಲ ಬ್ರೋ?
ಬಂದಿದ್ದೀನಿ. ಆ ಫ್ಲೈಓವರ್ ಅಲ್ಲಿ ಪಾಸ್ ಆಗ್ಬೇಕಾದ್ರೆ ಇದು ನೋಡ್ತಾ ಇದ್ದೆ, ಓವಲ್ ಶೇಪ್ ಬಿಲ್ಡಿಂಗ್.
ಸೊ ಈ ಕಡೆ ಹಿಂಗೆ ಹೋದ್ರೆ ಅಲ್ಲಿ ನೆಕ್ಸ್ಟ್ ಟ್ರಯಾಂಗಲ್ ಬಿಲ್ಡಿಂಗ್ ಇದೆ, ಅದನ್ನ ತೋರಿಸ್ತೀನಿ ಮೇಯ್ನ್ ಆ್ಯಕ್ಚುಲಿ. ಇದು ಒಂದು ವೈಫೈ ಝೋನ್ ಆ್ಯಕ್ಚುಲಿ, ಅವರ ಅಂತ. ಇಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಲ್ಯಾಬ್ಸ್ ಅಂತ ಹೇಳ್ತಾರೆ, ಬಟ್ ಒಳಗಡೆ ಏನಿದೆ ಎಕ್ಸಾಕ್ಟ್ಲಿ ಏನಂತ ಗೊತ್ತಿಲ್ಲ. ಇದೊಂದು ಬಿಲ್ಡಿಂಗು. ಸೊ ವೈಫೈ ಝೋನ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಓಕೆ, ಅಲ್ಲೇ ಫ್ಲೈಓವರ್, ಮೆಟ್ರೋ ಎಲ್ಲ ಅಲ್ಲೇ ಇದೆ. Okay, will take some rest. ನಡೆದು ನಡೆದು ಸಾಕಾಗೋಗಿದೆ.
A few moments later.
So ಇದು 49 ಬಿಲ್ಡಿಂಗ್. ಸೊ ಇಲ್ಲಿಂದ ಇವಾಗ ಈ ಕಡೆ ಹೋಗ್ತಾ ಇದ್ದೀವಿ. ಆಫೀಸ್ ಟೈಮ್ ಮುಗಿತಾ ಇದೆ ಇವಾಗ, ಎಲ್ಲ ಹೊರಗಡೆ ಬರ್ತಾ ಇದಾರೆ. ಹೆಂಗಿದೆಯಾ ಸೈಕಲ್? ಹೊಸ ಟೈರ್ ಹಾಕಿದಾರೆ ಅಂತ ಅಂದಲ್ಲ. ಏನ್ ಇದು 49 ಕಡೆ. ಸೊ ಎಂಟ್ರಿ. ಸೊ ಅಲ್ಲೂ ಅದೊಂದು ಕ್ಯಾಂಟೀನ್ ಆ್ಯಕ್ಚುಲಿ, ಅದೊಂದು ಕ್ಯಾಂಟೀನ್ ಹೌದು. ಆಮೇಲೆ ಎಲ್ಲ ಆಫೀಸ್ ಇರುತ್ತೆ, ಆಫೀಸ್ ಸ್ಪೇಸ್ ಇದೆಲ್ಲ ಬಿಲ್ಡಿಂಗ್ಗಳು. ಇಲ್ಲೊಂದು ಕ್ಯಾಂಟೀನ್ ಇದೆ ಆ್ಯಕ್ಚುಲಿ ಮೇಲ್ಗಡೆ. ಸೊ 47 ಬಿಲ್ಡಿಂಗ್. ಸೊ ಇಲ್ಲಿ 47 ಬಿಲ್ಡಿಂಗಲ್ಲಿ ಅದೊಂದು ಮೇನ್ ಕ್ಯಾಂಟೀನು. ಸೊ ಇದೆ pyramid building. So pyramid building ಇದೆಲ್ಲ, ಪಿರಾಮಿಡ್ ಬಿಲ್ಡಿಂಗ್ ಅದು ಒಂದು ಕ್ಯಾಂಟೀನು. ಅಲ್ಲೆಲ್ಲ ಫುಡ್ಸ್ ಎಲ್ಲ ಸಿಗುತ್ತೆ, ಫುಡ್ ಕೋರ್ಟ್ ಇದೆ. ಸೊ ಇದು ಪಿರಾಮಿಡ್ ಬಿಲ್ಡಿಂಗು. ಸೊ ಇದು ಮೇನ್ ಅಟ್ರಾಕ್ಷನ್ ಅಂತಾರಲ್ಲ, ಎಲ್ಲ ಫೋಟೋಸ್ ಎಲ್ಲ ಇದೇ ಇರೋದು. ಕಾಣಿಸ್ತಾ ಇದಲ್ಲ, ಇದೆ. ಸೊ ಅಲ್ಲೆಲ್ಲ ಕ್ಯಾಂಟೀನ್ ಇರುತ್ತೆ.
ಇದೆ ನೋಡಿ ಬಿಲ್ಡಿಂಗ್, ಪಿರಾಮಿಡ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಬಟ್ ಅಲ್ಲಿ ನಾನು ಒಳಗಡೆ ಎಲ್ಲೂ ಹೋಗಿಲ್ಲ. ಸೊ ಈ ಥರ ಇರುತ್ತೆ, ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ. ಇದೆಲ್ಲ ಮೊನ್ನೆ ಕ್ಲೀನ್ ಮಾಡಿದ್ದಾರೆ. ಸೊ ಒಂದು ಕಡೆ ಪ್ಯಾಂಟ್ರಿ ಇದೆ, ಆ ಕಡೆ ಮೇನ್ ಬಿಲ್ಡಿಂಗ್ ಅದೊಂದು. ಸೊ ಆ ಕಡೆ ಆ್ಯಕ್ಚುಲಿ ಇಮೇಜ್ ಎಲ್ಲ ಆಲ್ಮೋಸ್ಟ್ ಫಸ್ಟ್ ತೋರಿಸೋದೇ ಇದು, ಮತ್ತು ಆ ಕಡೆ ಮೇಗಡೆ ಹೋಗಿದ್ವಲ್ಲ ಫ್ಲೋರು, ಆ ಇಮೇಜ್ ತೋರಿಸೋದು ವೆಬ್ಸೈಟ್ಗಳಲ್ಲೆಲ್ಲ. ಸೊ ಕೆಳಗಡೆ ಜಿಮ್ ಇದೆ, ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಕ್ಯಾಂಟೀನ್ಸ್ ಇದೆ. ಇಲ್ಲೆಲ್ಲ ಇಲ್ಲಿ ಬ್ಯಾಂಕ್ ಇರುತ್ತೆ, ICICI bank ಇದೆ. ಬಾಯ್ಸ್ದು ಜಿಮ್ದು ಹೋಗೋಕ್ಕಿಲ್ಲ ಎಂಟ್ರಿ. ಸೊ ಜಿಮ್ ಫಸ್ಟ್ ಹೊರಗಡೆ ತೋರಿಸ್ಬಿಡ್ತೀನಿ. ಸೊ ಜಿಮ್ ಎಲ್ಲ ನಡೀತಾ ಇದೆ, ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೂ ಟೈಮಿಂಗ್ಸ್ ಇರುತ್ತೆ. ಸೊ ಯಾವಾಗಲೂ ಇರಲ್ಲ ಓಪನ್ನು. ಕೆಲವೊಂದು ಶಾಪ್ಸ್ ಇದೆ ಇಲ್ಲೇ. ಓಪನಿಂಗ್ ಆಗಿದೆ ಇವಾಗ, 4 o'clock open ಆಗುತ್ತೆ ಸಾಯಂಕಾಲ. ಈಗ ಇದೆ ಜಿಮ್ಮು. ನಾನು ವಿಡಿಯೋ ಮಾಡ್ತಿರೋ ನನಗೆ ಸೈಕ್ ಆಗ್ತಿದೆ ಗುರು. ಚೆನ್ನಾಗಿದೆ ಜಿಮ್ಮು. ಒಳಗಡೆ ತೋರ್ಸ್ಕೊಂಡ್ಬರ್ತೀನಿ ನಿಮ್ಗೆ, ಅಂದರೆ ಲೈಕ್ ಫೆಸಿಲಿಟೀಸ್ ಯಾವ ಥರ ಇದೆ ಅಂತ. ಸೊ ಇದು ವಾಶ್ರೂಮ್, ಲೈಕ್ ಎಲ್ಲ ಫಸ್ಟ್ ನಿಮಗೆ ಅಲ್ಲಿ ರಿಜಿಸ್ಟರ್ ಮಾಡಿದ್ಮೇಲೆ ಕೀ ಕೊಡ್ತಾರೆ. ಕೀ ಕೊಟ್ಮೇಲೆ ಇಲ್ಲಿ ಇಟ್ಕೋಬೇಕು. ಇಲ್ಲೇನಾದರೂ ಇದ್ದರೆ ಇಟ್ಕೋಬೇಕು. ಸೊ ಇಲ್ಲಿ ವಾಟರ್ಸ್ ಇದೆ. ಸೊ ಜಿಮ್ ಆದಮೇಲೆ ಫ್ರೆಶ್ ಅಪ್ ಆಗೋದಕ್ಕೆ ಇಲ್ಲೆಲ್ಲ ಇರುತ್ತೆ. ಸೊ ಈ ಥರ ವಾಶ್ರೂಮ್ಸ್ ಎಲ್ಲ ರೆಡಿ ಇರುತ್ತೆ. ಫೆಸಿಲಿಟೀಸ್ ಎಲ್ಲ ಸಖತ್ತಾಗಿದೆ. ಸೊ ಇದಕ್ಕೂ ನಾವು ಕಾರ್ಡ್ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಮಂತ್ಲಿ 700 ರುಪೀಸ್ ಕಟ್ಟಾಗುತ್ತೆ ನಮಗೆ. ಮಂತ್ಲಿ ಅದನ್ನ ಯೂಸ್ ಮಾಡಿಕೊಂಡ್ರೆ ಸ್ಯಾಲ್ರಿ ಎಲ್ಲ ಕಟ್ಟಾಗುತ್ತೆ. ಇವಾಗ ಫ್ರಂಟ್ ಸೈಡು ಮೆಟ್ರೋ, ನಾವು ಆವಾಗಲೇ ಆ ಕಡೆ ಬಿಲ್ಡಿಂಗಲ್ಲಿ ಕುತ್ಕೊಂಡಿದ್ದು. ಈಗ ಇಲ್ಲಿ ಇದೊಂದು ಬಿಲ್ಡಿಂಗ್ ಇದೆ. ಇಲ್ಲಿ ಮೆಟ್ರೋ ಕನ್ಸ್ಟ್ರಕ್ಷನ್ಗೆ. ಸೊ ಇಲ್ಲಿ ಸ್ವಲ್ಪ ಪ್ಲೇಸ್ ಇದೆ ನೋಡಿ, ಇಲ್ಲಿ ಕುತ್ಕೋಬೋದು ಆರಾಮಾಗಿ. ಅಲ್ಲೆಲ್ಲ ಸೀಟರ್ಸ್ ಇದೆ, ಅಲ್ಲೆಲ್ಲ ಕುತ್ಕೊಂಡು ಆರಾಮಾಗಿ ಅಲ್ಲಿ ರೆಸ್ಟ್ ಮಾಡ್ಕೋಬಹುದು. ಮೆಟ್ರೋ ಬಂದ್ರೆ ಎಲ್ಲ ಇಲ್ಲೇ ಇದ್ಬಿಡ್ತಾರೆ, ಆಮೇಲೆ ಏನಿಲ್ಲ. ಇದು ಒಂದು ಬಿಲ್ಡಿಂಗ್ ಕಡೆ ಇವಾಗ ಮೇನ್ ಆ ಕಡೆಯಿಂದ ಕಾಣಿಸ್ತಾ ಇರೋದು ಮೆಟ್ರೋ ಸ್ಟೇಷನ್. ಅದೇ ಇನ್ಫೋಸಿಸ್ ಮೆಟ್ರೋ ಸ್ಟೇಷನ್ ಇನ್ನೂ ಅದೇ ಎಲ್ಲ ರೆಡಿ ಆಗಿದೆ. ಬಟ್ ಇನ್ನು ಮೆಟ್ರೋ ಒಂದ್ ಬರೋದ್ ಬಾಕಿ ಇದೆ. ಮೆಟ್ರೋ ಬಂದ್ರೆ ಎಲ್ಲ ರೆಡಿ ಆಗ್ತಾ ಇದೆ. ಹಂಗೆ ಎಲ್ಲ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಆಮೇಲೆ ಎಲ್ಲ ಫುಲ್ಲು ಇಲ್ಲೇ ಓಡಾಡೋ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಇದನ್ನು ಮೆಟ್ರೋ ಪ್ಲಾಜಾ. ಸೊ ಮೆಟ್ರೋ ಅಂತ ಆಗಬೇಕು ಅಷ್ಟೇ. ಇದು ಫ್ರಂಟ್ ಸೈಡು ಈ ಥರ ಕಾಣಿಸುತ್ತೆ. ಲೋಟಸ್ ಒಂದು ಕ್ಯಾಂಟೀನ್ ಇದೆ, ಅದೊಂದು ತೋರ್ಸ್ಕೊಂಬರೋಣ. ನಿನ್ ಲೋಟಸ್ ಬೇಡ, ಲೋಟಸ್ ಏನು ತೋರ್ಸೋಣ. ಇದೇ ನೋಡಿ ಮೆಟ್ರೋಗೆ ಮಾಡಿಸಿರೋದು, ಇದು ಇನ್ಫೋಸಿಸ್ ಅವ್ರು ಮಾಡಿಸಿರೋದು. ಸೊ ಅವ್ರದ್ದೇ ಇನ್ವೆಸ್ಟ್ಮೆಂಟ್ ಮಾಡಿ ಇದೆಲ್ಲ ಮಾಡ್ಕೊತಾ ಇದ್ದಾರೆ. ಏನು ದುಡ್ಡಿದೆ ಸರಿಯಾಗಿ ಎಲ್ಲ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಎಲ್ಲ ನಡೀತಾ ಇದೆ, ಏನೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಗೇಟು ಓಪನ್ ಮಾಡಿರಲ್ಲ, ಸೊ ಎಲ್ಲೊಂದು 4 ಗೇಟ್ ಓಪನ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾಕಂದ್ರೆ ಎಲ್ಲ ಕಡೆನೂ ಈಗ ಇಟ್ಬಿಟ್ರೆ ಸೆಕ್ಯೂರಿಟೀಸ್ ಎಲ್ಲ ಕಡೆನೂ ಇಡಬೇಕಾಗತ್ತಲ್ಲ. ಇವಾಗೆಲ್ಲ ಹೋಗ್ತಾ ಇದ್ದಾರೆ. ಇವಾಗ ನಿಮ್ಗೆ ಅದೊಂದು ಒಳಗಡೆ ತೋರಿಸ್ತೀನಿ, ಸ್ವಿಮ್ಮಿಂಗ್ ಪೂಲು ಆ ಕಡೆ ಎಲ್ಲ. ಸೊ ನಾನು ಆವಾಗಲೇ ಕೆಳಗಡೆ ಜಿಮ್ ಇತ್ತಲ್ಲ, ಜಿಮ್ ಮೇಲ್ಗಡೆ ಇರುತ್ತೆ. ಓಕೆ, ಇಲ್ಲೊಂದು ವೈಫೈ ಝೋನ್ ಇದೆ, ಈಗ ಇಲ್ಲೊಂದು ತೋರಿಸ್ತೀನಿ.
This wifi zone called as elements.
Elements wifi zone ಇದು.
ಬಾರ ಕೂರಣ ಇಲ್ಲಿ ನಾನು
ಹಾಂ, ಸೊ ಇಲ್ಲಿ ಎಲ್ಲ ಕುತ್ಕೊಂಡು ಇಲ್ಲಿ ಒಂದು ಆರಾಮಾಗಿರ್ಬೋದು. ಸೊ ಇಲ್ಲೊಂದು ಕ್ಲಾಕ್ ಮಾಡಿದ್ದಾರೆ, ಬಟ್ ಇದು ವರ್ಕ್ ಆಗ್ತಲ್ಲ ಇವಾಗ. ಸೊ ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಅದರದ್ದೆಲ್ಲ ಹಾಕಿದ್ದಾರೆ. ಸೊ ಮೈಸೂರು, ಮಂಗಳೂರು, ತಿರುವನಂತಪುರಂ ಎಲ್ಲದೂ ಇದೆ. ಸೊ ಹೈದರಾಬಾದು, ಭುವನೇಶ್ವರ, ಗುರುಗ್ರಾಮ್. ಸೊ ಇದೆಲ್ಲ ಒಂದು ಕ್ಲಾಕ್ ಲೈಕ್ ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಇವಾಗ ಕಾಣಿಸ್ತಾ ಇದೆ ನೋಡಿ ನೀಟಾಗಿ. Okay, only in India. ಹಿಂಗೆ ಹೋದರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ ಆ ಪಾರ್ಟಲ್ಲಿ. ಅಲ್ಲಿ ಕ್ಯಾಂಟೀನ್ ಮಾಡಿದ್ದಾರೆ. ಸೊ 1, 2, 3. So shell 1, shell 2, shell 3. So ಇದ್ರ ಕೆಳಗಡೆನೆ ನಮಗೆ ಜಿಮ್ಮು ಮತ್ತು ಅದೆಲ್ಲ ಸಿಗುತ್ತೆ. ಸೊ ಇಲ್ಲೂ ಕೆಳಗಡೆ ಇದೆ, ಅದನ್ನ ತೋರಿಸ್ಕೊಂಡ್ ಬರ್ತೀನಿ ಫಸ್ಟು, ಆಮೇಲೆ ಮೇಲ್ಗಡೆ ತೋರಿಸ್ತೀನಿ ನಿಮಗೆ. ಇದಿನ ಜಿಮ್ ಓಪನ್ ಇತ್ತು, ಇವಾಗ ಸದ್ಯಕ್ಕೆ ಓಪನ್ ಮಾಡಿಲ್ಲ. ಒಂದು ಜಿಮ್ ಮಾತ್ರ ಓಪನ್ ಮಾಡಿದ್ದಾರೆ. ಸೊ ಮೆಡಿಕಲ್ ಎಮರ್ಜೆನ್ಸಿ ಏನೇ ಇದ್ರೂ ಕೂಡ ಸೊ ಈ ಬಿಲ್ಡಿಂಗಲ್ಲಿ ಬರುತ್ತೆ. ಇಲ್ಲಿ ಈ ಜಿಮ್ದು. ಸೊ ಒಳಗಡೆ ನಮಗೇನಾದರೂ ಈಗ ಜಿಮ್ ಎಲ್ಲ ಮುಗಿದ್ಮೇಲೆ ರೆಸ್ಟ್ ರೂಮ್ಸ್ ಯೂಸ್ ಮಾಡೋದು ಅದೆಲ್ಲ ಇದೆ ಇಲ್ಲಿ. ಓಕೆ, ಹಾಂ, ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಸ್ಪೆಸಿಫಿಕ್ ಲಾಕರ್ಸ್ ಇರುತ್ತೆ ಪರ್ಟಿಕ್ಯುಲರ್ ಆಗಿ ಪರ್ಸನ್ಸ್ ವೈಸು ಒಳಗಡೆ ಬಂದಮೇಲೆ. ಸೊ ಎಲ್ಲಾದರೂ ಇಟ್ಕೋಬೋದು. ಇಲ್ಲಿ ಕಬೋರ್ಡ್ಸ್ ಇರುತ್ತೆ ಇಲ್ಲಿ, ಸೊ ರೆಡಿ ಆಗೋದಕ್ಕೆ. ಸೊ ವಾಶ್ರೂಮ್ಸ್, ಸೊ ಇಲ್ಲಿ ಶವರ್ಸಿಗೆ, ಸೊ ಇದು ಶವರಿಗೆ ಯೂಸ್ ಮಾಡ್ತಾರೆ. ಸೊ ಇದೆಲ್ಲ ಶವರ್ದು. ಸೊ ನಿಮ್ಗೆ ಅಲ್ಲೊಂದು ತೋರಿಸಿದ್ರೆ ಇದೊಂದು ಇದೆ ಜಿಮ್ದು, ಈ ಕಡೆನೂ ಇದೆ. ಇದೆಲ್ಲ ಆ ಕಡೆ ಜಿಮ್ ಇರೋದು ಫುಲ್ಲು.
ಓಕೆ, ಸೊ ವಾಶ್ರೂಮ್ಸು ಈ ಥರ ಫೆಸಿಲಿಟೀಸ್ ಇದೆ, ಸಪ್ರೇಟ್ಸ್ ಇರುತ್ತೆ. ನೆಕ್ಸ್ಟ್ ಇನ್ನು ಆ ಕಡೆ ಜಿಮ್ ಆ ಥರ ಇದೆ, ತೋರಿಸ್ತೀನಿ. ಅದಕ್ಕೇನು ಓಪನ್ ಇಲ್ಲ. ಇಲ್ಲಿ ಒಂದಿದೆ, ಬಟ್ ಅದು ಇವಾಗ ಲೈಟ್ಸ್ ಎಲ್ಲ ಆಫ್ ಆಗಿದೆ. ಸೊ ಅದು ಕ್ಲೋಸ್ ಇದೆ. ಮೇಯ್ನ್ ಏನಂದರೆ ಇಲ್ಲೇ ಮೆಡಿಕಲ್ ಎಮರ್ಜೆನ್ಸಿ ಇದಕ್ಕೆ ಇದು ಈ ಕೆಳಗಡೆ ಬರಬೇಕು. ಸೊ ಇಲ್ಲಿರುತ್ತೆ. ಸೊ ನಮಗೇನಾದರೂ ಈಗ ಆ ಟೈಮಲ್ಲಿ ಹುಷಾರಿಲ್ಲ ಟೈಮಲ್ಲಿ ಸಡನ್ನಾಗಿ ಏನಾದರೂ ಆಯಿತು ಅಂತಂದರೆ ಇಲ್ಲೇ ಎಕ್ಸಾಮಿನ್ ನಡೆಯುತ್ತೆ. ಡಾಕ್ಟರ್ಸ್ ಕೂಡ 24 ಅವರ್ಸ್ ಇರ್ತಾರೆ. ಸೊ ಎಲ್ಲ ಮೆಡಿಕಲ್ಸ್ ಇಲ್ಲೇ ಇದೆ. ಸೊ ಸ್ಟಿಲ್ ಏರೋಬಿಕ್ಸ್ ಕ್ಲಾಸ್ ಕೂಡ ಇರುತ್ತೆ. ಸೊ ನಡೀತಾ ಇದೆ ಏರೋಬಿಕ್ಸ್ ಕ್ಲಾಸು, ನೋಡಿ ನಡೀತಾ ಇದೆ aerobics class. Okay, still dormitory ಒಂದು ತೋರಿಸೋದಿದೆ, ಅದನ್ನೊಂದು ತೋರಿಸ್ತೀನಿ. ಸೊ ಅಲ್ಲಿ ಸ್ವಿಮ್ಮಿಂಗ್ ಪೂಲು ತೋರಿಸ್ತೀನಿ ಆಮೇಲೆ. ಸೊ ಇದೆ ಇದೊಂದು ಲೋಟಸ್ ಬಿಲ್ಡಿಂಗ್. ಸೊ ಇಲ್ಲಿ ಕ್ಯಾಂಟೀನ್ ಇರುತ್ತೆ. ಸೊ ಅಲ್ಲೊಂದು ಇದೆ. ಸೊ ನಿಮ್ಗೇನಾದರೂ ಬೇಕಿದ್ರೆ ತಗೊಂಡು ತಿನ್ಬೋದು. ಇವನ್ ಇಲ್ಲಿ ಮಧ್ಯಾಹ್ನ ಊಟ ಎಲ್ಲ ಇಲ್ಲೇ ಇರುತ್ತೆ. ಸೊ ಈ ಥರ 3 ಶೆಲ್ಗಳಿದೆ. ಸೊ ಈ ಥರ ಪಾರ್ಟ್ ಮಾಡಿದ್ದಾರೆ. ಇದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಸೊ ಇನ್ನು ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗೋಣ ಇವಾಗ. ಇದೆ ಲೋಟಸ್ ಬಿಲ್ಡಿಂಗ್ ಅಂತ ಹೇಳಿದ್ನಲ್ಲ, ಇದು 3 ಇದೆ, 3 ಶೆಲ್ ಅಂತ ಡಿವೈಡ್ ಮಾಡಿದ್ದಾರೆ. ಇನ್ನು ಅದೇ ಸ್ವಿಮ್ಮಿಂಗ್ ಪೂಲು ಅಲ್ಲಿ ಕಾಣಿಸ್ತಾ ಇರೋದು. ಬಟ್ ಇನ್ನು ಮುಂಚೆ ಕೊರೋನಾ ಟೈಮಲ್ಲಿಗಿಂತ ಮುಂಚೆ ಅವಾಗ ಎಂಟ್ರಿ ಇತ್ತಂತೆ. ಸೊ ಇವಾಗ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಸೊ ಸ್ವಿಮ್ಮಿಂಗ್ ಫೆಸಿಲಿಟಿ ತೆಗ್ದಿದ್ದಾರೆ. ಹಿಂಗೆ ಹೋದ್ರೆ ಒಳಗಡೆ ಗಾರ್ಡನ್ ಬರುತ್ತೆ. ನೆಕ್ಸ್ಟ್ ಹಂಗೆ ಆ ಕಡೆ ಹೋಗೋಣ. ಸೊ ಈಗ ಸ್ವಿಮ್ಮಿಂಗ್ ಪೂಲ್ ಸುತ್ತ ಈ ಕಡೆ ವಾಕಿಂಗ್ ಲೈಕ್ ಇದು ಚೆನ್ನಾಗಿದೆ, ಆರಾಮಾಗಿ ಓಡಾಡಿಕೊಂಡು ಮಾಡ್ಬೋದು. ಸೊ ಇದೇ ಸ್ವಿಮ್ಮಿಂಗ್ ಪೂಲ್. ಅಯ್ಯೋ, ಇದೇ ನೀರೆಲ್ಲ ಇದಾಗೋಗಿದೆ, ಪಾಚಿ ಕಟ್ಕೊಂಡ್ಬಿಟ್ಟಿದೆ ಫುಲ್ಲು. ಸೊ ಗಾರ್ಡನ್ ಟೈಪ್ ಮಾಡಿದ್ದಾರೆ. ಮೇಲೆ ಹೋಗ್ಬೋದು ಅನ್ಕೊಂತೀನಿ. ಅಲ್ಲ, ಎಲ್ಲ ರೆಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ, ಹೋಗೋ ಹಾಗಿಲ್ಲ, ಟೇಪ್ ಹಾಕಿದ್ದಾರೆ. ಸೊ ನೈಸ್. ಇಲ್ಲೊಂದು ಗಿಮಿಫೈ ಅಂತ ಒಂದು ಟೆಂಟ್, ಅಂದರೆ ಎಲ್ಲೂ ಒಂದರಲ್ಲಿ ಏನಪ್ಪ ರೋಲ್ಸು ಜ್ಯೂಸಸ್ ಅಲ್ಲೂ ಕೂಡ ಸಿಗುತ್ತೆ. Okay, this is the thing.
ಗ್ರಾಸಸ್ ಎಲ್ಲ ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ. ಯಾರಾದರೂ ಹೈಟ್ ಕಮ್ಮಿ ಇರೋರಿಗೆ ಚಿಕ್ಕದಾಗಿ ಕೂಡ ಮಾಡಿಸಿದ್ದಾರೆ. ಇಲ್ಲಿ ಏನಿಲ್ಲ
ಈ ಕಡೆ ಹೋಗಕ್ಕಾಗಲ್ಲ, ಹಂಗೆ.
ಅಷ್ಟೇ. ಆ ಕಡೆ ಹಿಂಗೆ ಹೋಗ್ಬೇಕಷ್ಟೆ, ಹಿಂಗೆ ಹೋಗೋಣ ಬಾ. ಓ, ಇಲ್ಲಿಂದ ಈ ಥರ ಕಾಣಿಸುತ್ತೆ ನೋಡಿ. ಇದು ಮೊನ್ನೆ ತಾನೇ ಕ್ಲೀನ್ ಮಾಡಿದ್ರಲ್ವಾ ಇದು? ಇಷ್ಟು ಗಲೀಜಾಗ್ಬಿಟ್ಟಿದೆ, ತುಂಬ ಗಲೀಜಾಗ್ಬಿಟ್ಟಿದೆ. ನೀರು ಸರಿ ಇಲ್ಲ ಅನ್ಕೊಂತೀನಿ ಅಷ್ಟೇ. ಏನಂದ್ರೂ ಸುತ್ತ ಮರಗಳಿರೋದೇ ಸ್ವಲ್ಪ ಅಡ್ವಾಂಟೇಜಸ್ ಇಲ್ಲಿ. ಎಷ್ಟು ಕೂಲಾಗಿರುತ್ತೆ ಅಂತಂದರೆ ಎಷ್ಟೇ ಟೆಂಪ್ರೇಚರ್ ಇದ್ದರೂ ನೀಟಾಗಿ ಮೇಂಟೈನ್ ಆಗಿಬಿಡುತ್ತೆ ಸುತ್ತಮುತ್ತ. ಓಕೆ, ಸೊ ಇಲ್ಲಿ ನೀರು ಇರ್ತಾ ಇತ್ತು, ತೆಗ್ದಿದ್ದಾರೆ. ಇಲ್ಲಿಂದ ಈ ಥರ ಕಾಣಿಸುತ್ತೆ. 2021 ಬಿಲ್ಡಿಂಗು ಈ ಕಡೆ ಸೈಡ್ ಇರೋದು. ಸೊ ಇಲ್ಲಿಂದ ಇಲ್ಲಿ ವ್ಯೂ ಈ ಥರ ಬರ್ತಾ ಇದೆ. ಓಕೆ, ಸಖತ್ತಾಗಿ ಕಾಣಿಸ್ತಾ ಇದೆ ಇವಾಗ. ಸೊ ಆರಾಮಾಗಿ ನಡ್ಕೊಂಡು ಹೋದ್ರೆ ಒಂಥರ ಚೆನ್ನಾಗಿರುತ್ತೆ. ಸೊ ನೈಸ್. ಸುತ್ತಮುತ್ತ ಮರಗಳು, ಬಿಲ್ಡಿಂಗು, ಸ್ವಿಮ್ಮಿಂಗ್ ಪೂಲ್ ಲೆಫ್ಟಿಗೆ ಬರುತ್ತೆ, ಅದೇ ಲೋಟಸ್ಸು. ಈ ಕಡೆ ಹೋದರೆ ವೈಫೈ ಝೋನು, ಆ ಕಡೆ ಪ್ಯಾಂಟ್ರಿ ಸಿಗುತ್ತೆ. ಸೊ ಇವಾಗ ಸ್ಟಿಲ್ ಡಾರ್ಮೆಂಟ್ರಿ ಒಂದು ನೋಡೋದಿದೆ, ಬಟ್ ಕ್ಯಾಂಪಸ್ ಪೂರ್ತಿ ಇದೇ ಥರ ಇರುತ್ತೆ. ನೀವು ಅಲ್ಲಿ ಮೂಲೆ ಯಾವ ಕಡೆ ಹೋದ್ರೂ ಕೂಡ ನಿಮ್ಗೆ ಇದೇ ಥರ ಫೀಲ್ ಕೊಡುತ್ತೆ. ಬಿಲ್ಡಿಂಗ್ಸ್ ಎಲ್ಲ ಹಿಂಗೆ ಎಲ್ಲ ಕಡೆ ಹಿಂಗೆ ಇರುತ್ತೆ, ಪೀಸ್ಫುಲ್ ಆಗಿರುತ್ತೆ, ಎಲ್ಲೂ ರಶ್ ಅನ್ನೋದಿಲ್ಲ. ಹಿಂಗೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ನಮ್ಮ ಅಕ್ಕಪಕ್ಕ ನಮ್ಮ ಮನೆ ಸುತ್ತಮುತ್ತ ಹಿಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲಪ್ಪ. ಇಲ್ಲೆಲ್ಲ ಮೇಂಟೈನ್ ಮಾಡಿದ್ದಾರೆ ಆ ಥರ. ಸಖತ್ತಾಗಿದೆ ಅಲ್ಲ ನೋಡೋಕ್ಕೆ. ಎಲ್ಲೋ ಎಲ್ಲೋ ಬಂದಿದ್ದೀವಿ ಅನಿಸ್ತಾ ಇದೆ ನಂಗೆ. ಇದೆಲ್ಲ ಎಲ್ಲಿ ಗೊತ್ತಾ, ಯಾವ ಥರ ಅಂದರೆ ಹೈಯರ್ ಸ್ಟಡೀಸ್ ಎಲ್ಲ ಹೋಗಿ ಮಾಡಿರೋ ಥರ ಫೀಲ್ ಬರ್ತಾ ಇದೆ. ಸೊ ಇದು ಒಂದು ಬಿಲ್ಡಿಂಗ್ ಇಲ್ಲಿ.
ಆಮೇಲೆ ಇಲ್ಲಿ ನಮಗೆ ಪೂರ್ತಿ ಈಗ ಓಡಾಡೋಕ್ಕಾಗಲ್ಲ ಅಂದಾಗ ಕಾರ್ಟ್ ಇರುತ್ತೆ. ಸೊ ಆ ಕಾರ್ಟ್ನ ಬುಕ್ ಮಾಡಿಕೊಂಡು ಅಪ್ಲಿಕೇಶನ್ಸ್ ಇರುತ್ತೆ. ಸೊ ಆ ಕಾರ್ಟ್ನ ಬುಕ್ ಮಾಡಿಕೊಂಡು ನಾವು ಯೂಸ್ ಮಾಡ್ಕೋಬೋದು. ಈಗ ಮೇನ್ ಈ ಕಡೆ ಬಂದ್ವಿ. ಸುಸ್ತಾಗೋಯ್ತು ನಡೆದು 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 ನಡೆದು. ಇವಾಗೆಲ್ಲ ಮುಗೀತು, ಹೋಗ್ತಾ ಇದ್ದಾರೆ ಮನೆಗಳಿಗೆ.
ಎಲ್ಲಿ ಹೋಗ್ತಿದ್ದೀರಾ?
ನಾವು ಈಗ ಹಾಂ.
ಹಂಗೆ ನೀವು PGಗೆ ಹೋಗ್ತೀರಾ? ಸರಿ ಬಾ. ಎಲ್ಲಿರ್ತೀಯ? ಬರೀ.
ಓಕೆ, ಯಾವುದೋ ಬೇರೆ ಲೋಕಕ್ಕೆ ಬಂದಿರೋ ಥರ ಅನ್ಸುತ್ತೆ. ಸೊ ಇಲ್ಲಿಂದ ಡಾರ್ಮೆಂಟ್ರಿ ಸ್ಟಾರ್ಟ್ ಆಗುತ್ತೆ, ಅಂದರೆ ಹಾಸ್ಟೆಲ್ ಟೈಪ್ ಅಂತ ಅನ್ಕೋಬೋದು. ಕೆಲವೊಬ್ರೀಗ ದೂರದಿಂದ ಬರೋರಿಗೆ ಮಾಡೋರಿಗೆ ಬೇರೆ ಆಗುತ್ತೆ. ಓಕೆ, ಸೊ ಅವರಿಗೆ ಈಗ ಬಂದು ಉಳ್ಕೊಳಕ್ಕಾಗಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು ನಾವು. ಸೊ ಇಲ್ಲೊಂದು ಕೆಫೆಟೇರಿಯಾ ಇದೆ, ಸೊ ಇದನ್ನು ಕೂಡ ಇಲ್ಲಿ ಹೋಗ್ಬೋದು. ಓಕೆ, ಈಗ ಒಳಗಡೆ ಹೋಗಿ ತೋರಿಸ್ತೀನಿ ಆ ಥರ ಅಂತ. Come bro, come. So ಇದೆ ರೂಮ್ಗಳು. ಸೊ ಇಲ್ಲಿ ನಮಗೆ ಈಗ ಹೈದ್ರಾಬಾದ್ ಆ ಥರ ಇರೋರಿಗೆ, ಈಗ ದೂರಿಂದ ಬಂದವರಿಗೆ ಉಳ್ಕೊಳ್ಳೋಕೆಲ್ಲೂ ಇಲ್ದರೆ ಒಂದು ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಪೀರಿಯಡಲ್ಲಿ ಅಲ್ಲಿಗೆ ಸ್ಟೇಗೆ ಕೊಡ್ತಾರೆ. ಅದಾದಮೇಲೆ ಅಷ್ಟರೊಳಗಡೆ ಅವರು ಬೇರೆ ಕಡೆ ನೋಡ್ಕೋಬೇಕು. ಸೊ ನಾವು ಈಗ ಹೊಸ್ದಾಗಿ ಜಾಯ್ನ್ ಆದಾಗ ಕೂಡ ಅವ್ರಿಗೂ ಕೂಡ 1 ವೀಕ್ ಇರುತ್ತೆ ಇದು ಆಪ್ಷನ್ನು. 1 ವೀಕಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನಮಗೀಗ ಡಾರ್ಮೆಂಟ್ರಿ ಅಂತಂದರೆ ಇವಾಗ ಒಂದು ಡೇಗೆ 4 ಅವರ್ಸ್ ಅಂತ ಅಲೋ ಇರುತ್ತೆ. ಸೊ ಒಂದು ಡೇಗೆ 4 ಅವರ್ ನಾವು ಯೂಸ್ ಮಾಡ್ಕೋಬೋದು. ಸೊ ಅದು ಡಾರ್ಮೆಂಟ್ರಿ ಯಾವ ಥರ ಇರುತ್ತೆ ಅಂತ ಈಗ ತೋರಿಸ್ಕೊಡ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ರೂಮ್ ಥರನೇ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಫೆಸಿಲಿಟೀಸ್ ನಿಮಗೆಲ್ಲ ಸೇಮ್ ಇರುತ್ತೆ.
ಸೊ ಏನಾದರೂ ಬೇಕಿದ್ದಲ್ಲಿ ಅಲ್ಲಿ ಸ್ವೈಪ್ ಮಾಡಿ ಗೂಗಲ್ ಪೇ ಮಾಡಿ ತೊಗೋಬೋದು. ಓಕೆ, ಇದೇ ಈಗ ಡಾರ್ಮೆಂಟ್ರಿ ಮೇನ್ಸ್ ಅಂತ ಇರುತ್ತೆ. ಆ್ಯಕ್ಸಸ್ ಕೊಟ್ಟು ಒಳಗಡೆ ಹೋಗಬೇಕು. ಸೊ ಈ ಥರ ಇರುತ್ತೆ ಡಾರ್ಮೆಂಟ್ರಿ. ಅಲ್ಲೆಲ್ಲ ಮಲ್ಕೊಂಡಿದ್ದಾರೆ. ಸೊ ಹಂಗೆ ಮಾತಾಡಲಿಲ್ಲ ನಾನು. ಸೊ ನಮಗೆ ರೆಸ್ಟ್ ಮಾಡಬೇಕು ಅಂತಂದರೆ ಅಲ್ಲಿ ಹೋಗಿ ಮಲ್ಕೋಬೋದು. ಸೊ ಯಾವ ಫೆಸಿಲಿಟೀಸು ಕೂಡ ಇದೆ. ಸೊ ಆಲ್ಮೋಸ್ಟ್ ಇದೆಲ್ಲ ಅದೇ ಹಾಸ್ಟೆಲ್ಸ್ ಟೈಪ್ ಅಂತಲೇ ಅನ್ಕೋಬೋದು. ರೂಮ್ಸಿಗೆ ಉಳ್ಕೊಂಡು ಯೂಸ್ ಮಾಡ್ಕೊಳ್ಳೋ ಥರ ಇದೆ. ಸೊ ಇದೇ Infosys ಕ್ಯಾಂಪಸ್ದು, Bengaluru ಕ್ಯಾಂಪಸ್ದು ಮ್ಯಾಪು ಇಷ್ಟಿರೋದು.
Hello.
So
Check 1 2.
ಇಲ್ಲಿ
Test 1 2 3. Check check.
So main ಅಂದರೆ ಎಷ್ಟೆಷ್ಟು ಎಲ್ಲೆಲ್ಲಿದೆ ಅಂತ ನೀಟಾಗಿ ಗೊತ್ತಾಗುತ್ತೆ.
Test test 1 2. Check. Mic test 1 2.
Badminton court. So ಇದು ಬ್ಯಾಡ್ಮಿಂಟನ್ ಕೋರ್ಟ್ ಇರುತ್ತೆ ಇಲ್ಲಿ. ಸೊ ಇನ್ನು ಟೆನ್ನಿಸ್ ಕೋರ್ಟ್ ಇದೆ, ಅದು ಆ ಕಡೆ ಸೈಡ್ ಇದೆ, ಫ್ರಂಟ್ ಸೈಡಲ್ಲಿ. ಇದು ಬ್ಯಾಡ್ಮಿಂಟನ್ ಕೋರ್ಟು. ಸೊ ಕ್ರಿಕೆಟ್ ಕೂಡ ಗ್ರೌಂಡ್ ಇದೆ, ಅದು ಆ ಕಡೆ ಸೈಡ್ ಬರುತ್ತೆ, ಪಾರ್ಕಿಂಗ್ ಲಾಟಿಂದ ಮುಂದೆ ಬರುತ್ತೆ, ಅದು ಆ ಕಡೆ ಇದೆ. ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಇದು ಮೊನ್ನೆ ಏನೋ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಮ್ಯಾಟ್ ಎಲ್ಲ. ಸೊ ಮೇ ಬಿ ಇವಾಗಲೇ ಅಲೋ ಕೊಟ್ಟಿಲ್ಲ, ಅದು ಒಂದಿದೆ. ಸೊ ನೆಕ್ಸ್ಟು ಇದು ಇಲ್ಲಿಂದ ಗೇಟ್ 6, ಇಲ್ಲೇ ನಮಗೆ ಎಂಟ್ರಿ ಎಕ್ಸಿಟ್ ಎಲ್ಲ ಆಗೋದು. ಇಲ್ಲಿ ಎಂಟ್ರಿ ಎಕ್ಸಿಟ್ ಮಾಡ್ಕೋಬೇಕು. ಫಸ್ಟು ನಂದು ರೆಕಾರ್ಡ್, ಕ್ಯಾಮ್ರಾ ರೆಕಾರ್ಡ್ ಹಾಕಿರೋದು ಅದನ್ನ ಮಾಡ್ಕೋಬೇಕು ಫಸ್ಟ್, ಅದನ್ನ ಎಂಟ್ರಿ ಮಾಡಿ. ಎಲ್ಲ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಂಟ್ರಿ ಮಾಡಿಸೋಣ ಫಸ್ಟು. ಇದೆ ಇದೆ. ಎಷ್ಟಾಯ್ತು ಟೈಮು? 18:28.
18:28. Sir, back.
Scan ಮಾಡ್ತೀವಿ. ಓಕೆ, ಸೊ ಇಲ್ಲಿಗೆ ಎಕ್ಸಿಟು. ಅಲ್ಲಿ ನಾವು ಪಾರ್ಕಿಂಗ್ ಮಾಡೋದಿದ್ರೆ ಆ ಕಡೆ ಸೈಡ್ ಹೋಗ್ಬೇಕಾಗತ್ತೆ. ಸೊ ನಮ್ದು ಪಾರ್ಕಿಂಗ್ ಅವಶ್ಯಕತೆ ಇಲ್ಲ, ನಾನು ಈಗ ಹಿಂಗೆ ಹೋಗ್ತಾ ಇದ್ದೀನಿ.
Want to reach 1 million. Sarapakara, Sarapakara, Sarapakara.